ಹಾಯ್, ಹೆಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಟಿಪ್ಸ್ ಟಿಪ್ಸ್ ಅಂತನಾದರೂ ಅಂದ್ಕೊಳ್ಳಿ ಅಥವಾ ಅದನ್ನು ಒಂದು ಸಜೆಷನ್ ಅಂತನಾದರೂ ಅಂದ್ಕೊಳ್ಳಿ, ಯಾವ ರೀತಿನಾದರೂ ಓಕೆನೆ. ಆ ಒಂದು ಸಜೆಷನ್ ಅನ್ ಸಜೆಷನ್ ಮೂಲಕ ನನ್ನ ಈ ಒಂದು ವಿಡಿಯೋವನ್ನು ನಾನು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಎಲ್ರಿಗೂ ಸಹ ಜೈ ಬಜರಂಗಿ ಕನ್ನಡ ವ್ಲಾಗ್ಸ್ಗೆ ಸುಸ್ವಾಗತವನ್ನು ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಟಿಪ್ಸ್ ಜೊತೆ ನಾನು ಶುರು ಮಾಡ್ತಾಯಿದ್ದೀನಿ. ಆಲ್ರೆಡಿ ನೀವೆಲ್ಲ ತಮ್ನೇಲಲ್ಲಿ ನೋಡ್ದಾಗೇ ಆ ಒಂದು ಬಣ್ಣ ಬಣ್ಣದ ತರಕಾರಿಗಳು ಅಥವಾ ಕಲರ್ಫುಲ್ ಪ್ಲೇಟಿಂಗನ್ನು ನಮ್ಮ ಡಯಟಲ್ಲಿ ನಾವು ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ಅದರ ಒಂದು ಪ್ರಯೋಜನಗಳು ಏನಂತೇಳಿ ನಾವು ಮೊದಲಿಗೆ ನೋಡ್ಕೊಳ್ಳೋಣ. ಈ ಬಣ್ಣ ಬಣ್ಣದ ಹಣ್ಣುಗಳು ಅಥವಾ ತರಕಾರಿಗಳು ಯಾವುದಾದ್ರೂ ಸಹ ನಮ್ಮ ಆಹಾರದ ತಟ್ಟೆಯಲ್ಲಿ ಇವಾಗ ಇದನ್ನು ಒಂದು rainbow diet ಅನ್ನೋದು ಸಹ ಇವಾಗ ಇದು ಒಂದು ಹೆಸರಲ್ಲಿ ಇವಾಗ ಅದನ್ನು ಕರೀತಾರೆ. ಅದು ನಮ್ಮ ದೇಹಕ್ಕೆ ಬೇಕಿರ್ತಕ್ಕಂತಹ ಅನೇಕ ರೀತಿಯ ಪ್ರಯೋಜನಗಳನ್ನು ಸಹ ನಮಗೆ ನೀಡುತ್ತೆ. ಈಗ ಪ್ರತಿಯೊಂದು ಬಣ್ಣನೂ ಸಹ, ಪ್ರತಿಯೊಂದು ಬಣ್ಣದ ಆಹಾರನೂ ಸಹ ಏನಾಗುತ್ತೆ, ವಿಭಿನ್ನ ಡಿಫ್ರೆಂಟ್ ಆದಂತಹ ಮಿ ವಿಟಮಿನ್ಸ್ಗಳು, ಹಾಗೆಯೇ ಮಿನರಲ್ಸ್ಗಳು ಮತ್ತು ಆ ಫೈಟೋ ನ್ಯೂಟ್ರಿಯೆಂಟ್ಸ್ಗಳನ್ನು ಹೊಂದಿರುತ್ತೆ. ಇದು ದೇಹದ ವಿವಿಧ ಕಾರ್ಯಗಳಿಗೆ, ಅಂದರೆ ಇವಾಗ ಒಂದೇ ರೀತಿಯಾದಂಥ ಊಟಗಳನ್ನು ತಿನ್ನೋದ್ರಿಂದ, ಈ ಡಿಫ್ರೆಂಟ್ ಬಣ್ಣದ ಊಟಗಳನ್ನು ತಿನ್ನೋದ್ರಿಂದ ಅದು ನಮ್ಮ ದೇಹಕ್ಕೆ ಅಗತ್ಯ ಇರ್ತಕ್ಕಂತಹ ಪ್ರತಿಯೊಂದು ವಿಟಮಿನ್ಸ್ಗಳನ್ನು, ಅಂದರೆ ಒಂದೊಂದು ಭಾಗಕ್ಕೆ, ದೇಹದ ಒಂದೊಂದು ಅಂಗಕ್ಕೆ ಒಂದೊಂದು ರೀತಿಯ, ಅಂದರೆ ದೇಹದ ಅಂಗಗಳು ಕಾರ್ಯವನ್ನು ವರ್ಕ್ ಆಗಬೇಕಾದ್ರೆ ಒಂದೊಂದು ರೀತಿಯಾದಂಥ ಒಂದು ವಿಟಮಿನ್ಸ್ಗಳು, ಮಿನರಲ್ಸ್ಗಳ ಒಂದು ಪೋಷಕಾಂಶಗಳ ಒಂದು ಅಗತ್ಯ ಇರುತ್ತೆ. ಈಗ ನಮ್ಮ ಡಯಟ್ನಲ್ಲಿ ನಾವು ಈ ರೀತಿಯಾಗಿ ಅಳವಡಿಸ್ಕೊಳ್ಳೋದ್ರಿಂದ ಪ್ರತಿಯೊಂದಕ್ಕೂ ಸಹ ಏನಾಗುತ್ತೆ, ಅಗತ್ಯ ಇರ್ತಕ್ಕಂಥ ಪೋಷಕಾಂಶಗಳು ದೊರೆತಂತೆ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಮೊದಲಿಗೆ ಒಂದು ಹೈಬಿಸ್ಕಸ್ ಟೀಯನ್ನು ಮಾಡಿಕೊಂಡು ಅದಾದ ನಂತರ ಇವತ್ತು ಚಪಾತಿ ಮತ್ತು ಪಲ್ಯವನ್ನು ಮಾಡೋಣ ಅಂತ ಅಂದ್ಕೊಂಡೆ. ವೆಜಿಟೇಬಲ್ ಅಂದರೆ ಬೀಟ್ರೋಟ್ ಮತ್ತು ಕ್ಯಾರೆಟನ್ನು ಉಪಯೋಗಿಸ್ಕೊಂಡು ಪಲ್ಯವನ್ನು ಮಾಡೋಣ ಅಂತ ಅಂದ್ಕೊಂಡೆ. ಅದ್ರ ಜೊತೆಗೆ ನಾನು ಮಾತನ್ನು ಆಡ್ತಾಯಿದ್ದೀನಿ. ಈ ಒಂದು ವಿಷಯವನ್ನು ಟಿಪ್ಸ್ ಜೊತೆ ಈ ಒಂದು ವಿಷಯವನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆಯೇ ಸಾಧ್ಯ ಆದಷ್ಟು ನಾನು ಯಾವ ರೀತಿ ಟಿಪ್ಸ್ಗಳನ್ನು ಕೊಡ್ತಾ ಹೋಗ್ತೀನೋ ಅದೇ ರೀತಿಯಾದಂಥ ಒಂದು ಡಯಟ್ ಫುಡ್ಗಳನ್ನು ಪ್ರಿಪೇರ್ ಮಾಡೋದಕ್ಕೂ ಸಹ ನಾನಿಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಖಂಡಿತವಾಗ್ಲೂ ಸಹ ಇದು ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಟೀ ಕುಡಿಯೋ ಅಷ್ಟರಲ್ಲಿ ನಾನು ಚಪಾತಿ ಹಿಟ್ಟನ್ನು ಸಹ ಕಲಸಿ ಇಟ್ಕೊಂಡಿದ್ದಾಯಿತು. ಇದಾದ ನಂತರ ನಾನು ಈ ತರಕಾರಿಗಳನ್ನು ಸಹ ಸ್ವಲ್ಪ ತುರಿದು ಇಟ್ಕೊಳ್ತೀನಿ. ಟೀ ಎಲ್ಲ ಕುಡಿದಾದ ನಂತರ ಅದ್ರ ಜೊತೆಗೆ ಮಾತಾಡ್ತಾ ಹೋಗೋಣ. ಇವಾಗ ಮೊದಲನೇದಾಗಿ ನಾವು ಈ ಒಂದು rainbow diet ಅಥವಾ ಈ ಬಣ್ಣ ಬಣ್ಣದ ಫುಡ್ಗಳನ್ನು ಅಳವಡಿಸ್ಕೊಳ್ಳೋದ್ರಿಂದ ಒಂದೊಂದಾಗಿ ಏನೇನು ಉಪಯೋಗಗಳಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮಗೆ ಸಮತೋಲಿತ ಪೋಷಣೆ ಸಿಗುತ್ತೆ ಅಂತೇಳಿದ್ರೆ ಬ್ಯಾಲೆನ್ಸ್ಡಾಗಿ ನಮಗೆ ಬೇಕಿರ್ತಕ್ಕಂಥ ಒಂದು ಪೋಷಕಾಂಶಗಳು ದೇಹಕ್ಕೆ ದೊರೆಯುತ್ತೆ ಅಂತೇಳಿ. ಈಗ ವಿವಿಧ ಬಣ್ಣಗಳ ಹಣ್ಣುಗಳು ಅಥವಾ ತರಕಾರಿಗಳನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಿರ್ತಕ್ಕಂತಹ ಎಲ್ಲ ರೀತಿಯ ಪೋಷಕಾಂಶಗಳು ಸಹ ನಮಗೆ ಒಂದು ಪ್ರಮಾಣದಲ್ಲಿ ಲಭ್ಯವಾಗುತ್ತೆ. ಅಂದರೆ ಸಮತೋಲಿತ ಒಂದು ಬ್ಯಾಲೆನ್ಸ್ಡಾಗಿ ನಮಗೆ ಸಿಗುತ್ತೆ. ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಅದು ವೃದ್ಧಿಗೊಳಿಸುತ್ತೆ. ಈ ಆಹಾರಗಳಲ್ಲಿರ್ತಕ್ಕಂತಹ ಈಗ ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ವಿಟಮಿನ್ಸ್ಗಳು ಈಗ ಒಂದರ ಒಂದನ್ನೇ ತಿಂದರೆ ಒಂದೇ ರೀತಿಯಾಗಿ ಸಿಗುತ್ತೆ. ಆದರೆ ನಾವು ಡಿಫ್ರೆಂಟಾಗಿ ತಿನ್ನೋದ್ರಿಂದ ಪ್ರತಿಯೊಂದರಲ್ಲೂ ಇರ್ತಕ್ಕಂತಹ ಒಂದು ಆ್ಯಂಟಿ ಆಕ್ಸಿಡೆಂಟ್ಗಳು ನಮಗೇನಾಗುತ್ತೆ, ನಮ್ಮ ದೇಹಕ್ಕೆ ಸಿಗೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿದಂತಾಗುತ್ತೆ. ಮತ್ತು ಇದು ಸೋಂಕುಗಳಿಂದ ಏನಾದರೂ ಒಂದು ಪ್ರಾಬ್ಲಮ್ಸ್ಗಳಾಗ್ತಾಯಿದೆ ದೇಹಕ್ಕೆ ಅಂತ ಹೇಳಿದ್ರೆ ಅದನ್ನು ರಕ್ಷ ರಕ್ಷಣೆ ಮಾಡೋದಕ್ಕೂ ಸಹ ಇದು ಉಪಯೋಗ ಆಗುತ್ತೆ. ಮತ್ತು ದೀರ್ಘಕಾಲದ ಕಾಯಿಲೆಗಳನ್ನು ಇದು ತಡೆಗಟ್ಟುತ್ತೆ. ಅಂದರೆ ಕೆಲವೊಂದು ಯಾವುದಾದ್ರೂ ಈಗ ಬಣ್ಣ ಬಣ್ಣದ ಆಹಾರಗಳನ್ನು ತಿನ್ನೋದ್ರಿಂದ ಈ ಒಂದು ಹೃದ್ರೋಗ ಅಂತೇಳಿದ್ರೆ ಈಗ ಹಾರ್ಟ್ ಸಂಬಂಧಿತ ಕಾಯಿಲೆಗಳು ಅಥವಾ ಈ ಪಾರ್ಶ್ವವಾಯು ಆಗ್ತಕ್ಕಂಥದ್ದು ಅಥವಾ ಕ್ಯಾನ್ಸರು ಅಥವಾ ಟೈಪ್ ಟು ಡಯಾಬಿಟಿಕ್ ಆಗ್ತಕ್ಕಂಥದ್ದು, ಹೀಗೆ ಜಾಸ್ತಿ ಅಂದರೆ ಅದೆಲ್ಲ ಬಂದಾದ ನಂತರ ನಮ್ಮ ಆಹಾರವನ್ನು ಸರಿಪಡಿಸ್ಕೊಳ್ಳೋದಕ್ಕಿಂತ, ಆರೋಗ್ಯವನ್ನು ಸರಿಪಡಿಸ್ಕೊಳ್ಳೋದಕ್ಕಿಂತ ಅದು ಬರೋದಕ್ಕೆ ಮೊದಲೇ ನಾವೇನು ಮಾಡಬೇಕು, ಸ್ವಲ್ಪ ಅದ್ರ ಕಡೆ ಗಮನವನ್ನು ಕೊಡಬೇಕು. ಸಾಮಾನ್ಯವಾಗಿ ಇವಾಗ ಒಂದು ಏಜ್ ಆದಂಥ ಸಂದರ್ಭದಲ್ಲಿ ಏನಾದ್ರೂ ಸಹ ಅದು ಬರುತ್ತೆ. ಈಗ ಇವೆಲ್ಲ ಬಂದಂಥ ಸಂದರ್ಭದಲ್ಲಿ ಮತ್ತೆ ಹೋಗೋದಿಲ್ಲ. ಅದೇನಾದರೂ ಬಂದರೆ ಮತ್ತು ಅದನ್ನು ಬ್ಯಾಲೆನ್ಸ್ ಮಾಡ್ಕೋತಾ ಹೋಗಬೇಕು ಹೊರತು ಅದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಏನು ಮಾಡಬೇಕು, ಮೊದಲೇ ನಾವೇನು ಮಾಡಬೇಕು, ಈ ರೀತಿಯಾದಂಥ ಒಂದು ಆಹಾರಗಳನ್ನು ನಮ್ಮ ಪ್ಲೇಟ್ಗಳಲ್ಲಿ ಸೇರಿಸ್ತಾ ಹೋಗಬೇಕು. ಮತ್ತು ಮಾನಸಿಕ ಆರೋಗ್ಯ ಮತ್ತು ಒಂದು ಮೈಂಡ್ಗೆ ರಿಲ್ಯಾಕ್ಸನ್ನು ಕೊಡೋದಕ್ಕೋಸ್ಕರನೂ ಸಹ ನಾವೇನು ಮಾಡ್ಬೋದು, ಈ ಹಣ್ಣು ಈ ಡಿಫ್ರೆಂಟ್ ಆಗಿರ್ತಕ್ಕಂಥ ತರಕಾರಿಗಳನ್ನು ಅಥವಾ ಡಿಫ್ರೆಂಟ್ ಫುಡ್ಡನ್ನು ಯೂಸ್ ಕಲರ್ ಫುಡ್ಡನ್ನು ಯೂಸ್ ಮಾಡ್ಬೋದು. ಈಗ ವಿವಿಧ ಬಣ್ಣದಲ್ಲಿರ್ತಕ್ಕಂತಹ ಸಸ್ಯಾಹಾರಗಳಲ್ಲಿರ್ತಕ್ಕಂತಹ ಫೈಟೋಕೆಮಿಕಲ್ ಅಂತಕ್ಕಂಥ ಒಂದು ವಸ್ತು ಏನು ಮಾಡುತ್ತೆ, ಮೆದುಳಿನ ಕಾರ್ಯ ಮತ್ತು ಮನಸ್ಥಿತಿಯನ್ನು ನಿಯಂತ್ರಣವನ್ನು ಮಾಡುತ್ತೆ. ಇವಾಗ ಸಮ್ಟೈಮ್ಸ್ ನೋಡಿದ್ದೀರಾ, ನಾವು ಸ್ವಲ್ಪ ಜಾಸ್ತಿ ಖಾರ ಇಲ್ದಿರ್ತಕ್ಕಂಥದ್ದು, ಸ್ವೀಟ್ ಇರ್ತಕ್ಕಂಥದ್ದು ಈ ರೀತಿ ಫುಡ್ಗಳನ್ನೇ ತಿಂದಾಗ ಒಂದು ರೀತಿಯಾಗಿ ವರ್ತನೆಯನ್ನು ಮಾಡಿರ್ತೀವಿ. ತುಂಬ ಸ್ಪೈಸಸ್ಸನ್ನು ತಿಂದಂಥ ಸಂದರ್ಭದಲ್ಲೂ ಒಂದು ರೀತಿಯಾಗಿ ವರ್ತನೆಯನ್ನು ಮಾಡಿರ್ತೀವಿ. ಸೊ ಫುಡ್ಗಳು ಸಹ ಏನಾಗುತ್ತೆ, ಒಂದು ನಮ್ಮ ಒಂದು ಒಂದು ಮೈಂಡ್ ಮೇಲೆ ಏನಾಗುತ್ತೆ, ಅದು ಎಫೆಕ್ಟನ್ನು ಹಾಕುತ್ತೆ. ಹಾಗಾಗಿ ಏನು ಮಾಡಬೇಕು, ನಾವು ಒಂದೊಳ್ಳೆ ರೀತಿಯಲ್ಲಿ ಆಹಾರಗಳನ್ನು ತಗೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಹಾಗೆಯೇ ಕಣ್ಣು, ಚರ್ಮ ಮತ್ತು ಮೂಳೆಗಳ ಆರೋಗ್ಯವನ್ನು ಸಹ ಏನು ಮಾಡುತ್ತಿದ್ದು ಹೆಚ್ಚುತ್ತೆ. ಈಗ ನಿರ್ದಿಷ್ಟ ಬಣ್ಣದ ಆಹಾರಗಳು ಇವಾಗ ಕೆಲವೊಂದು ಇರುತ್ತೆ, ಕೆಂಪು ತಗೊಂಡ್ರೆ ಈ ಥರ, ಗ್ರೀನ್ ತಗೊಂಡ್ರೆ ಈ ಥರ ಅಂತ ಇರುತ್ತೆ. ಸೊ ಹಾಗಾಗಿ ಅಂಥ ಆಹಾರಗಳೇನು ಮಾಡುತ್ತೆ, ಕಣ್ಣುಗಳು ಹಾಗೆ ಚರ್ಮ ಚೆನ್ನಾಗಿರೋದಕ್ಕೆ ಮತ್ತು ಹಲ್ಲು ಮತ್ತು ಮೂಳೆಗಳ ಆರೋಗ್ಯಕ್ಕೆ ಅದು ಸಹಾಯವನ್ನು ಮಾಡುತ್ತೆ. ಇವಾಗ ಉದಾಹರಣೆಗೆ ಈಗ ಕಿತ್ತಳೆ ಮತ್ತು ಹಳದಿ, ಆರೆಂಜ್ ಅಥವಾ ಯೆಲ್ಲೋ ಅಂತಿರುತ್ತಲ್ಲ, ಈ ಒಂದು ಆಹಾರಗಳನ್ನು ತಿನ್ನೋದ್ರಿಂದ ಜಾಸ್ತಿ ಕಣ್ಣಿನ ದೃಷ್ಟಿನೂ ಸಹ ಏನಾಗುತ್ತೆ, ಸುಧಾರಣೆಯನ್ನು ಮಾಡ್ಬೋದು. ಹಾಗಾಗಿ ನಮ್ಮ ಒಂದು ಡಯೆಟ್ನಲ್ಲಿ ಬಣ್ಣ ಬಣ್ಣದ ಒಂದು ತರಕಾರಿಗಳನ್ನು, ಹಣ್ಣುಗಳನ್ನು ನಾವೇನು ಮಾಡಬೇಕು, ಆದಷ್ಟು ಸೇರಿಸ್ಕೊಳ್ತಾ ಹೋಗಬೇಕು. ಇವಾಗ ಕೆಲವೊಂದು ಬಣ್ಣಗಳ ಬಗ್ಗೆ ಹೇಳ್ತೀನಿ. ಈಗ ಕೆಂಪು, ಈಗ ಕೆಂಪು ಬಣ್ಣದ ಒಂದು ಆಹಾರಗಳನ್ನು ತಿನ್ನೋದ್ರಿಂದ ನಮಗೆ ಹೃದಯದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈ ಕ್ಯಾನ್ಸರ್ಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಅದರ ಅಪಾಯವನ್ನು ಕಡಿಮೆ ಮಾಡ್ತಕ್ಕಂಥದ್ರಲ್ಲಿ ಅದು ಸಹಾಯವನ್ನು ಮಾಡುತ್ತೆ. ಇವಾಗ ಕೆಂಪು ಬಣ್ಣದ್ದು ಕಲ್ಲಂಗಡಿನಾದರೂ ತಿನ್ಬೋದು, ಈ ಟೊಮೊಟೊಗಳನ್ನಾದರೂ ತಿನ್ಬೋದು, ಅಥವಾ ದಾಳಿಂಬೆ ಯಾವುದಾದ್ರೂ ಸರಿ ಕೆಂಪು ಬಣ್ಣಕ್ಕೆ ಇರ್ತಕ್ಕಂಥದ್ದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಕಿತ್ತಳೆ ಮತ್ತು ಹಳದಿ, ಈಗ ಆರೆಂಜ್ ಮತ್ತು ಎಲ್ಲ ಆಲ್ರೆಡಿ ನಾನು ಹೇಳಿದೆ. ಇದು ಒಂದು ದೃಷ್ಟಿ ಅಥವಾ ಆ್ಯಂಟಿ ಆಕ್ಸಿಡೆಂಟು ಈ ಪ್ರತಿಯೊಂದಕ್ಕೂ ಸಹ ಏನಾಗುತ್ತಿದು ಯೂಸ್ ಆಗುತ್ತೆ. ಇವಾಗ ಕ್ಯಾರೆಟ್ಗಳು ತಿಂತಕ್ಕಂಥದ್ದು, ಎಲ್ಲದು ಮಾವಿನ ಹಣ್ಣು ತಿಂತಕ್ಕಂಥದ್ದು, ಸಿಹಿ ಗೆಣಸು ತಿಂತಕ್ಕಂಥದ್ದು, ಈ ರೀತಿಯೆಲ್ಲ. ಹಾಗೆ ಹಸಿರು ತರಕಾರಿಗಳು, ಹಸಿರು ಬಣ್ಣವನ್ನು ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಅದು ಸಹ ಒಂದು ಹೃದಯ ಕ ಫಸ್ಟು ಹೃದಯ ಚೆನ್ನಾಗಿದೆ ಅಂತೇಳಿದ್ರೆ ಇನ್ನೆಲ್ಲ ಒಂದು ಫಂಕ್ಷನ್ಸ್ಗಳು ನೀಟಾಗಿ ಆಗುತ್ತೆ ಅಂತೇಳಿ. ಹಾಗೆ ರಕ್ತ ಕ್ಲಾಟ್ ಆಗ್ತಕ್ಕಂಥದ್ದು, ಹಾಗೆ ಮೂಳೆಗಳಿಗೆ ಶಕ್ತಿ ಕೊಡ್ತಕ್ಕಂಥದ್ದು, ಇದೆಲ್ಲಕ್ಕೂ ಸಹ ಇದೊಂದು ಹಸಿರು ಬಣ್ಣದ ತರಕಾರಿಗಳು ತುಂಬಾ ಉಪಯುಕ್ತವಾಗುತ್ತೆ. ಅದರಲ್ಲೂ ಪಾಲಕ್ಕು, ಬ್ರೋಕೊಲಿ, ಬೀನ್ಸು ಈ ಥರದ್ದೆಲ್ಲವನ್ನು ಸಹ ನಾವು ಒಂದು ಊಟದ ತಟ್ಟೆಯಲ್ಲಿ ಸೇರಿಸ್ಕೋಬೋದು. ಹಾಗೆಯೇ ನೀಲಿ ಮತ್ತು ನೇರಳೆ, ಈ ಬ್ಲೂ ಕಲರು ಈ ಥರದ್ದಿರುತ್ತಲ್ಲ, ಇದೆಲ್ಲನೂ ಜ್ಞಾಪಕ ಶಕ್ತಿಯನ್ನು ಸುಧಾರಿಸೋದಕ್ಕೆ, ಹಾಗೆಯೇ ಈ ಒಂದು ಉರಿ ಮೂತ್ರವನ್ನು, ಉರಿಯೂತ ಈ ರೀತಿ ಏನಾದರೂ ಬಾಡಿ ತುಂಬ ಹೀಟ್ ಆಯಿತು ಅಂತ ಹೇಳಿದ್ರೆ ಉರಿ ಉರಿ ಅಂತ ಅನಿಸುತ್ತಲ್ಲ, ಈ ರೀತಿಯಾದಂಥದ್ದನ್ನೆಲ್ಲ ತಡೆಗಟ್ಟೋದಕ್ಕೆ ಆ ಒಂದು ಕಲರ್ಗಳು ನಮಗೆ ಹೆಲ್ಪ್ ಆಗುತ್ತೆ. ಈಗ ಬ್ಲೂಬೆರಿ ಅಥವಾ ಬದನೆಕಾಯಿ, ಈಗ ಸಾಮಾನ್ಯವಾಗಿ ನಾವು ಬದನೆಕಾಯಿಯನ್ನು ತುಂಬ ನೆಗ್ಲೆಕ್ಟ್ ಮಾಡ್ತೀವಿ, ಕೆಲವರು ಡಯಟಲ್ಲೋ ಏನತ್ರಲ್ಲೋ ಸೇರಿಸ್ಕೊಳ್ಳೋದೇ ಇಲ್ಲ. ಸೊ ಪ್ರತಿಯೊಂದು ಕಲರ್ಗೂ ಸಹ ಅದರದೇ ಆದಂತಹ ವೈಶಿಷ್ಟ್ಯಗಳಿರುತ್ತೆ. ಹಾಗಾಗಿ ಪ್ರತಿಯೊಂದು ಕಲರನ್ನು ಸಹ ನಾವು ನಮ್ಮ ಡಯೆಟ್ನಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಹೇಳಿದ್ದೀನಿ, ನಾನೊಂದು ಚಾಲೆಂಜನ್ನಂತೂ ಖಂಡಿತವಾಗಿ ಕೊಡ್ತಾ ಇಲ್ಲ. ನಮ್ಮ ಒಂದು ದೇಹಕ್ಕೆ ಪ್ರತಿಯೊಂದು ದಿನವೂ ಯಾವ ಯಾವ ರೀತಿಯಾದಂಥ ಡಿಫ್ರೆಂಟ್ ತರಕಾರಿಗಳನ್ನು ಸೇರಿಸ್ಕೊಂಡು ಅದರ ಜೊತೆಯೇ ನಾವು ವೆಯ್ಟನ್ನು ಕಮ್ಮಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಒಟ್ಟಾರೆಯಾಗಿ ನಮ್ಮ ಊಟದ ತಟ್ಟೆಯಲ್ಲಿ ಈಗ ಬಣ್ಣ ಬಣ್ಣದ ಹಣ್ಣುಗಳು ಮತ್ತು ತರಕಾರಿಗಳನ್ನು ತುಂಬಿಸ್ತಕ್ಕಂಥದ್ದು ಇದು ನಮ್ಮ ಆರೋಗ್ಯಕರ ಜೀವನಕ್ಕೂ ಸಹ ಎಲ್ಪ್ ಆಗುತ್ತೆ. ಹಾಗೆ ಒಂದು ಸಮತೋಲಿತ ಜೀವನ ಶೈಲಿಗೂ ಸಹ ಒಂದು ಸರಳ ಮತ್ತು ಪರಿಣಾಮಕಾರಿಯಾಗಿ ಇದೇನಾಗುತ್ತೆ, ಹೆಲ್ಪನ್ನು ಆಗುತ್ತೆ. ಇದು ಇವಾಗ ಆಲ್ರೆಡಿ ನಾವು ಅಡುಗೆಗಳನ್ನು ಮಾಡ್ತಾನೆ ಇರ್ತೀವಲ್ಲ, ಅದ್ರ ಜೊತೆನೇ ಏನು ಮಾಡ್ತಕ್ಕಂಥದ್ದು ಈ ಒಂದು ಎಲ್ಲ ಐಡಿಯಾಸ್ಗಳನ್ನು ನಾವು ಉಪಯೋಗಿಸ್ಕೊಳ್ತಾ ಹೋಗ್ತಕ್ಕಂಥದ್ದು. ಇವತ್ತಿನ ಟಿಪ್ಸ್ ಇದಾಗಿತ್ತು. ಇದೆಲ್ಲರಿಗೂ ಸಹ ಎಲ್ಪ್ ಆಗಿದೆ ಅಂತ ನಾನು ಖಂಡಿತವಾಗಿಯೂ ನಂಬ್ತೀನಿ. ನಾನಿಲ್ಲಿ ನನ್ನ ಡೈಲಿ ರೊಟೀನ್ ಏನೇನಿತ್ತು ಅದು ಯಾವುದನ್ನು ಸಹ ನಾನು ಮಿಸ್ ಮಾಡ್ಕೊಂಡಿಲ್ಲ. ಹೀಗಾಗಿ ನೋಡ್ ನೋಡ್ತಾ ಇದ್ದೀರಲ್ಲ ನನ್ನ ಒಂದು ಪ್ಲೇಟ್ ಯಾವ ರೀತಿ ಇದೆ ಅಂತೇಳಿ. ಇವಾಗ ರೆಡ್ ತೊಗೊಂಡಿದ್ದೀನಿ, ಆರೆಂಜ್ ತೊಗೊಂಡಿದ್ದೀನಿ, ಹಾಗೆ ಗ್ರೀನ್ ಕಲರ್ ತೊಗೊಂಡಿದ್ದೀನಿ, ಸ್ವಲ್ಪ ಬ್ರೌನಿಶ್ ಬ್ರೌನ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ವೈಟ್ ಕಲರ್, ಲೈಟ್ ವೈಟ್ ಕಲರನ್ನು ತಗೊಂಡಿದ್ದೀನಿ. ಹೀಗೆ ಡಿಫ್ರೆಂಟ್ ಕಲರಾಗಿ ನಾವೇನು ಮಾಡಬೇಕಂಥದ್ದು ತರಕಾರಿಗಳನ್ನು ಸೇರಿಸ್ಕೋಬೇಕು. ಇವಾಗ ಬೀಟ್ರೋಟ್ ಪಲ್ಯ ಮಾಡೋದಕ್ಕೆ ನಾನು ಇದನ್ನು ಕ್ಯಾಪ್ಸಿಕಮ್ ಸಹ ಸೇರಿಸ್ಕೊಂಡೆ. ಈಗ ಅದು ಗ್ರೀನ್ ಕಲರಲ್ಲಿತ್ತು, ಅದೊಂದು ರೀತಿಯಾದಂತಹ ಉಪಯೋಗವನ್ನು ಕೊಡುತ್ತೆ. ಹಾಗೆ ಇವಾಗ ಇಲ್ಲಿ ಸಾಂಬಾರು ಮಾಡೋದಕ್ಕೆ ಮೂಲಂಗಿ ಸಾಂಬಾರು ಮಾಡೋಣ ಅಂಥೇಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ವೈಟ್ ಕಲರನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವೇನು ಮಾಡಬೇಕು, ನಮ್ಮ ಡಯಟಲ್ಲಿ ಕಲರ್ ಕಲರ್ಗಳನ್ನು ಸೇರಿಸ್ಕೊಳ್ತಾ ಹೋಗಬೇಕು. ಈಗ ಬೆಳಗ್ಗೆ ನಾನು ಆ ಟೀಯನ್ನು ಕುಡಿದು ಅದಾದ ನಂತರ ನಾನು ವಾಕಿಂಗ್ಗೆ ಹೋಗಿ ಬಂದು ನಂತರ ನಾನು ಟಿಫನನ್ನು ಫ್ರೆಶ್ ಅಪ್ ಆಗಿಬಿಟ್ಟು ಟಿಫನನ್ನು ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಇಲ್ಲಿ ನಾನು ಮಧ್ಯಾಹ್ನ ಊಟಕ್ಕೆ, ಸಾರಿ ಇದು ಮಧ್ಯಾಹ್ನ ಅಲ್ಲ ರಾತ್ರಿ. ಇವಾಗ ನಾವು ಆಲ್ರೆಡಿ ಲಾಸ್ಟ್ ಟಿಪ್ಪಲ್ಲೇ ತಿಳ್ಕೊಂಡಿದ್ವಿ ಅಲ್ವಾ, ಈ ವೀಕಲ್ಲಿ ನಾವು ಒಂದು ಮೂರು ಮೀಲ್ಗಳನ್ನು ಸ್ಕಿಪ್ ಮಾಡಬೇಕಂತೇಳಿ. ಇವಾಗ day by day one day two meals ತಗೊಂಡ್ರೆ ಒನ್ ಡೇ ತ್ರೀ ಮೀಲ್ಸನ್ನು ತಗೊಳ್ಳೋಣ ಅಂಥೇಳಿ ನಾವು ಒಂದು ಇದನ್ನು ಮಾಡ್ಕೊಂಡಿದ್ವಿ ಅಲ್ವಾ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ ಇವತ್ತು ಮಧ್ಯಾಹ್ನ ಅಂದರೆ ಬೆಳಗ್ಗೆನೇ ನಾನು ಈ ಅಂದರೆ ಆ ಒಂದು ಟಿಫನನ್ನು ಮಧ್ಯಾಹ್ನ ತಿನ್ಕೊಂಡಿದ್ದಿದ್ದು. ಮಧ್ಯಾಹ್ನ ಚಪಾತಿಯನ್ನು ತಿಂದೆ. ನಾನು ವಾಕಿಂಗೆಲ್ಲ ಮುಗಿಸಿ ಫ್ರೆಶ್ ಅಪ್ ಎಲ್ಲ ಆದಾದ ನಂತರ ನಾನು ಮಧ್ಯಾಹ್ನ ತಿಂದೆ. ಇದು ನೈಟಿಗೆ ನಾನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಅಡುಗೆನ. ಇವಾಗ ಎರಡೇ ಮೀಲ್ಗಳನ್ನು ನೀವು ತಿನ್ನೋದ್ರಿಂದ ಸ್ವಲ್ಪ ಹೆಲ್ದಿಯಾದಂತಹ ಮೀಲ್ಗಳನ್ನು ತಿನ್ನೋದಕ್ಕೆ ಪ್ರಯತ್ನ ಪಡಿ. ಎಷ್ಟು ಹೆಲ್ದಿಯಾಗಿ ತಿಂತೀವೋ ಅಂದರೆ ನಾನು ಆವಾಗಲೇ ಹೇಳ್ತಾ ಇದ್ದೀನಿ, ಯಾವಾಗಲೂ ಅಷ್ಟೇ ಡಯಟ್ ಮಾಡುವಂಥ ಸಂದರ್ಭದಲ್ಲಿ ಊಟಗಳನ್ನು ಯಾವುದೇ ಕಾರಣಕ್ಕೂ ಕಡಿಮೆಯಾಗಿ ತಿನ್ನಬೇಡಿ. ಸಾಧ್ಯ ಆದಷ್ಟು ಏನು ಮಾಡಿ ಹೆಚ್ಚು ಊಟಗಳನ್ನು ಹಾಗೆ ಹೆಲ್ದಿ ಊಟಗಳನ್ನು ತಿನ್ನೋದಕ್ಕೆ ಪ್ರಯತ್ನವನ್ನು ಪಡಿ ಅಂತೇಳಿ.
ಹಾಗೆ ಮಧ್ಯೆ ಮಧ್ಯೆ ನಾನು ಇವಾಗಲೇ ಡಿಟಾಕ್ಸ್ ಡ್ರಿಂಕ್ಸ್ಗಳ ಬಗ್ಗೆಯೂ ಸಹ ಹೇಳ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ನನಗೆ ಯಾವ ರೀತಿ ಡ್ರಿಂಕ್ಸ್ಗಳು ಬೇಕೋ ಅದನ್ನು ಮಧ್ಯೆ ಮಧ್ಯೆ ನಾನು ತಗೊಳ್ತಾ ಇದ್ದೀನಿ. ಎಲ್ಲವನ್ನು ಪದೇ ಪದೇ ಜಾಯಿನ್.
ಜಾಯಿನ್ ಮಾಡ್ತಾಯಿದ್ರೆ ವಿಡಿಯೋ ಹೆಚ್ಚಾಗುತ್ತೆ ಅಂತೇಳಿ. ಇವಾಗ ಸಂಜೆ ಅಡುಗೆನೂ ಸಹ ಕಂಪ್ಲೀಟ್ ಆಯಿತು. ಇವಾಗ ನಾನು ಯಾವ ರೀತಿಯಾಗಿ ಈ ಒಂದು ಪ್ಲೇಟನ್ನು ರೆಡಿ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ತುಂಬ ಕಾಳುಗಳು ತರಕಾರಿಗಳು ಎಲ್ಲವನ್ನು ತಿನ್ನೋದ್ರಿಂದ ನಮಗೇನಾಗುತ್ತೆ, ಈ ಒಂದು ರೈಸ್ ಪೋರ್ಷನ್ಸು ಕಡಿಮೆ ಆಗಿ ತಗೊಂಡ್ರು ಏನೂ ತೊಂದರೆ ಆಗಲ್ಲ, ಯಾಕಂದರೆ ಅದೇ ನಮಗೆ ಒಂದು ಹೊಟ್ಟೆ ತುಂಬಂಗೆ ಮಾಡುತ್ತಲ್ಲ. ಹಾಗಾಗಿ ಈಗ ನಾನು ಇದ್ರ ಜೊತೆ ಕಾಳುಗಳನ್ನು ಸಹ ತಗೊಂಡಿದ್ದೆ. ಯಾವುದಾದ್ರೂ ಒಂದು ಮೀಲಲ್ಲಿ ಪ್ರೋಟೀನ್ ಅಂಶಗಳು ಇರ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಇವಾಗ ಕಾಳುಗಳು ಇರ್ತಕ್ಕಂಥದ್ದು ಬೆಳಗ್ಗೆನೂ ಅಷ್ಟೇ ನಾನು ಈ ಪಲ್ಯದಲ್ಲಿ ಕಾಳುಗಳನ್ನು ಸೇರಿಸ್ಕೊಂಡಿದ್ದೆ. ಹಾಗೆ ಹಿಟ್ಟನ್ನು ಕಲಸ್ಬೇಕಾದ್ರೆ ನಾನು ಈ ಒಂದು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೆ. ಅದರಲ್ಲೂ ಅದರಲ್ಲೂ ಸಹ ಒಂದು ಪ್ರೋಟೀನ್ ಅಂಶಗಳು ಸಿಗುತ್ತೆ ಅಂತೇಳಿ. ಜಾಸ್ತಿ ಇರುತ್ತೋ ಕಡಿಮೆ ಇರುತ್ತೋ ಎಷ್ಟು ಆಗುತ್ತೋ ಅಷ್ಟನ್ನು ಸೇರಿಸ್ಕೊಳ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪನಾದ್ರೂ ಇದರಲ್ಲಿ ಹೆಚ್ಚಿಲ್ಲ ಇದರಲ್ಲಿ ಕಮ್ಮಿ ಇಲ್ಲ ಅಂತೆಲ್ಲ ಬಿಡೋಂಗಿಲ್ಲ. ನಮಗೆ ಗೊತ್ತಾಗ್ತಾ ಹೋಗುತ್ತೆ ಅದೇನೇ ಇದರಲ್ಲಿ ಪ್ರೋಟೀನ್ ಅಂಶಗಳು ನಮಗೆ ಸಿಗುತ್ತೆ ಅಂತೇಳಿ. ಇವಾಗ ರೈಸ್ಗೆ ಒಂದು ಸ್ಪೂನಷ್ಟು ರೈಸನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಂಬಾರನ್ನು ಜಾಸ್ತಿಯಾಗಿ ನಾನು ಏನು ಮಾಡ್ತೀನಿ ಹಾಕ್ಕೊಳ್ತೀನಿ. ಹಾಗೆಯೇ ಒಂದು ಸ್ಪೂನಷ್ಟು ನಾನು ಕಾಳುಗಳನ್ನು ಸಹ ಇಲ್ಲಿ ತಗೊಂಡಿದ್ದೀನಿ. ಹಾಗೆ ಬೆಳಗ್ಗೆ ಮಾಡಿದಂತಹ ಪಲ್ಯ ಇತ್ತು, ಹಾಗೆ ಒಂದು ಸಾಲಡ್ ಅಂತೇಳಿ ತ ಕುಕುಂಬರನ್ನು ಸಹ ನಾನಿಲ್ಲಿ ತಗೊಂಡಿದ್ದೀನಿ. ಹೀಗಿತ್ತು ನನ್ನ ಒಂದು ಕಂಪ್ಲೀಟ್ ಮೀಲು. ಕಲರ್ ಕಲರಾಗೂ ಸಹ ಇತ್ತು, ಹೆಲ್ದಿಯಾಗೂ ಸಹ ಇತ್ತು. ನಾನು ಜಸ್ಟ್ ಈ ರೀತಿ ತಿನ್ನಿ ಅಂತ ಹೇಳೋದ್ರ ಬದಲು ಈ ರೀತಿಯಾಗಿ ನಾವೇ ಯಾವ ರೀತಿಯಾಗಿ ಪ್ಲೇಟಿಂಗನ್ನು ಮಾಡಿ ತೋರಿಸಿದ್ರೆ ನಿಮಗೆ ಐಡಿಯಾಸ್ಗಳು ಸಿಗ್ತಾ ಹೋಗುತ್ತೆ ಅನ್ನೋ ಉದ್ದೇಶದಿಂದ ನಾನೊಂದು ಈ ಒಂದು ರೆಸಿಪೀಸ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾ ಯಾವ ರೀತಿ ಪ್ಲೇಟಿಂಗನ್ನು ಮಾಡ್ಕೊಳ್ತೀನಿ ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಈ ಎಲ್ಲ ಒಂದು ಸಜೆಷನ್ಸ್ಗಳು ನಿಮಗೆ ನಿಮ್ಮ ಒಂದು ವೆಯ್ಟ್ ಲಾಸಲ್ಲಿ ಉಪಯೋಗ ಆಗ್ತಾ ಇದೆ ಅಂಥೇಳಿ ನಾನು ನಂಬಿರ್ತೀನಿ. ಉಪಯೋಗ ಆಗ್ತಾ ಇದೆ ಅನ್ನೋದೇ ಆದರೆ ದಯವಿಟ್ಟು ಒಂದು ಕಮೆಂಟನ್ನು ಹಾಕೋದನ್ನು ಖಂಡಿತವಾಗಿ ಮರಿಬೇಡಿ. ಹಾಗೆ ಇಲ್ಲಿ ನೈಟ್ ನಾನು ಗ್ರೀನ್ ಟೀಯನ್ನು ತಗೊಂಡೆ. ಇವಾಗ powder tea sorry tea leaves ಹಾಕಿದ ತಕ್ಷಣವೇ ಸ್ವಲ್ಪ ಆಫ್ ಮಾಡಿ ಮುಚ್ಚಿಟ್ರೆ ನಂತರ ಒಂದು ಹತ್ತು ನಿಮಿಷ ಬಿಟ್ಟರೆ ನಮಗೆ ಟೀ ರೆಡಿ ಆಗುತ್ತೆ. Thank you for watching.